Thank you.
Welcome.
ನಿಮಗೆ ಮ್ಯೂಸಿಕ್ ಇಷ್ಟನಾ?
ಹಾಂ ಸರ್, ಇಷ್ಟ ಇದೆ. ಕ್ಲಾಸಿಕಲ್ ಡ್ಯಾನ್ಸ್ ಕೂಡ ಗೊತ್ತು.
Oh, very good.
<laughs> ಈಗ ಪ್ಲೇ ಆಗ್ತಿರೋ ಹಾಡು ಮೆಹದಿ ಹಾ ಅಲ್ವಾ?
Oh, programs
program ಯಾವುದೂ ಇಲ್ಲ ಸರ್. ಮ್ಯಾರೇಜ್ ಆದ್ಮೇಲೆ.
ಸಫರಿಂಗ್ ಅಲ್ವಾ?
ಮ್ಮ್,
Classical dance, Hindustani music, perfumes, ನಮ್ಮಿಬ್ರದ್ದು ಒಂದೇ ಟೇಸ್ಟ್ ಅಂತ ಕಾಣಿಸುತ್ತೆ. ಕನಸುಗಳನ್ನು ಕಾಣ್ತೀರಾ?
ಹ್ಮ್ ಎಷ್ಟೊಂದು ಕನಸು.
ಯಾವುದ್ರ ಬಗ್ಗೆ?
ಎಷ್ಟೊಂದು ಸಲ ನಾನು ರಾಜ್ಕುಮಾರಿ ಥರ ಆಗ್ಬಿಡ್ತೀನಿ. ಹೇಳ್ಬೇಕು ಅಂದ್ರೆ ಫ್ಲೈಟ್ ಕೂಡ ಓಡ್ಸಿದ್ದೀನಿ. ಒಂದ್ಸಲ ನಾನಂತೂ ಸಮುದ್ರ ಮೇಲೆ ನಡ್ದಾಡ್ತಾ ಇದ್ದೆ.
<laughs> ಎಲ್ಲದರಲ್ಲೂ ಒಂದು ಸೈಕೆಡೆಲಿಕ್ ಎಫೆಕ್ಟ್ ಇದೆ. I like it.
<laughs>
ಮತ್ತೆ ಅಭಿರಾಮಿಗೆ ಯಾವ ವೇಷ ಇಷ್ಟ? I mean clothes,
Usually sari, churidar.
modern outfits.
ಅದು ಅಂದ್ರೆ jeans, T shirt, three fourths, shorts, everything. ಮತ್ತೆ
ಅದರಲ್ಲಿ ತುಂಬ ಮ್ಯಾಚ್ ಆಗೋದು ಶಾರ್ಟ್ ಡ್ರೆಸ್ ಆಗಿರುತ್ತೆ. Because you have a beautiful structure.
ಅಯ್ಯೋ.
ದೇವರು ಕೊಟ್ಟಿರೋ ಸೌಂದರ್ಯವನ್ನು ಆಸ್ವಾದಿಸಬೇಕು ಅನ್ನೋದು that's my philosophy. What about yours? Okay, ನಿಮಗೆ ಬೇಕಿರೋಂಥ ಕಾಸ್ಟ್ಯೂಮ್ಸ್ ರೆಡಿಯಾಗಿದೆ. Try it. Maggi help ಮಾಡ್ತಾರೆ. Try it, try it. ಹೋಗಿ ನೋಡೋಣ ನಿಮ್ಮ ಅಪಿಯರೆನ್ಸ್ ಹೇಗಿರುತ್ತೆ ಅಂತ.
ಹ್ಮ್ Okay sir.
ಅಭಿರಾಮಿ, ಏನ್ ಯೋಚ್ನೆ ಮಾಡ್ತಿದೀಯಾ? ಜೀವನ್ದಲ್ಲಿ ದೊಡ್ಡ್ ತಪ್ಪ್ ಮಾಡಿದೀನಿ ಅಂತನಾ? ಒಂದು ಗಂಡು ಹೆಣ್ಣು ಹತ್ರ ಆದಾಗ ಒಂದ್ ರಿಲೇಷನ್‌ಶಿಪ್ಪು ಏರ್ಪಡತ್ತೆ. ಅಲ್ಲೂ ಅಲ್ಲೂ ಕೂಡ ಒಬ್ಬ ಗಂಡ್ಸಿರ್ತಾನೆ. ನೀನು ಖಂಡಿತ್ವಾಗ್ಲೂ ನಂಬ್ತೀಯಾ, ಅಭಿರಾಮಿ, ನಿನ್ ಗಂಡ ಇನ್ನೊಂದ್ ಹುಡ್ಗಿ ಜೊತೆ ಬೆಡ್ ಶೇರ್ ಮಾಡ್ಕೊಂಡಿಲ್ಲ ಅಂತ? ಹ್ಮ್, ಎಲ್ಲ ಒಂದ್ ನಂಬ್ಕೆ ಅಷ್ಟೇ. ಮಾರಲ್ ಏನಂದ್ರೆ ಈ ಸೋಷಿಯಲ್ ಕಾನ್ಸೆಪ್ಟ್‌ಗೆ ನಾವೆಲ್ಲ ಕೈದಿಗಳು. ಪ್ರಪಂಚದಲ್ಲಿ ಈ ನ್ಯೂಕ್ಲಿಯರ್ ಬಾಂಬ್‌ಗಿಂತ ದೊಡ್ಡದು ಒಂದ್ ಹೆಣ್ಣಿನ್ ವರ್ಜಿನಿಟಿ ಅನ್ನೋದು ಉದ್ದೇಶ.